ಇದು ನಮ್ಮ ಮುಂಡರಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಕಾರ್ತಿಕೋತ್ಸವದ. ಬನ್ನಿ, ಇದು ಅಯ್ಯಪ್ಪ ಸ್ವಾಮಿ ಗುಡಿಯ ಹೊರಾಂಗಣ. ಇದು ಒಳಗೆ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗುವ ಮೇನ್. ಬನ್ನಿ, ಒಳಗೆ ಹೋಗೋಣ. ನಮ್ಮ ಮುಂಡರಗಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪ್ರತಿ ವರ್ಷವೂ ನಡೆಯುವಂತೆ ಈ ವರ್ಷವೂ ಕಾರ್ತಿಕೋತ್ಸವ ನಡೆಯಿತು. ಬಹಳ ಮನಮೋಹಕ ಮತ್ತು ಸುಂದರವಾಗಿ ಮೂಡಿಬಂದ ಒಂದು ಇವತ್ತಿನ ಕಾರ್ತಿಕೋತ್ಸವ. ಬನ್ನಿ ನೋಡೋಣ. ನೋಡ್ರಿ, ಎಲ್ಲ ನಮ್ಮ ಮುಂಡ್ರಿಗಿ ಬಂಧು ಬಾಂಧವರೆಲ್ಲರೂ ಇವತ್ತ ಕಾರ್ತಿಕವನ್ನು ಹಚ್ಚಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಒಂದು ಬಂದು ಕೃಪೆಗೆ ಪಾತ್ರರಾದರು. ನೋಡಿ, ಎಲ್ಲ ಸಣ್ಣ ಸಣ್ಣ ಹುಡುಗರು ಬಂದು ಕಾರ್ತಿಕ ಹಚ್ಚಿ. ಇದು ಹೊರಗಿನ ದೃಶ್ಯ. ಇದು ನಮ್ಮ ಖುಷಿ ಮತ್ತು ಕುಶಾಲ ಎಲ್ಲರೂ ಬಂದು ಕಾರ್ತಿಕ ಹಚ್ಚಿ. ಇದು ಹೊರಗಿನ ದೃಶ್ಯ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹೊರಗಿನ ದೃಶ್ಯ. ಮಧ್ಯಾಹ್ನನೂ ಇವತ್ತ ವಿಶೇಷ ಭೋಜನ ಇತ್ತು, ಪ್ರಸಾದ. ಎಲ್ಲರೂ ಮುಂಡ್ರಿಗೆಯ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಿದರು. ಮತ್ತು ರಾತ್ರಿ ಇವತ್ತು ಕಾರ್ತಿಕ ಇತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ತಿಕೋತ್ಸವ ಬಹಳ ಸೊಗಸಾಗಿ ಮೂಡಿ ಬಂದಿದೆ. ನೋಡ್ರಿ, ಎಷ್ಟು ಚಂದ ಡೆಕೋರೇಷನ್ ಎಲ್ಲ ಎಷ್ಟು ಚಂದ ಮಾಡಿದ್ದಾರೆ ಅಯ್ಯಪ್ಪ ಸ್ವಾಮಿ ಭಕ್ತರು. ನೋಡ್ರಿ, ಕೇರಳದ ಶಬರಿಮಲೆಯೇ ಇವತ್ತು ಮುಂಡ್ರಿಗಿ ಆದಂಗೆ ಆಗಿಬಿಟ್ಟಿದೆ. ಎರಡು ಕಣ್ಣುಗಳು ಸಾಲುವುದಿಲ್ಲ. ಓಕೆ, ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಭರ್ಜರಿ. ನಮ್ಮ ಅಯ್ಯಪ್ಪ ಸ್ವಾಮಿ ಮುಂಡ್ರಿಗಿ ಅಯ್ಯಪ್ಪ ಸ್ವಾಮಿ ಅಂತ ಹೇಳೋಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ನೋಡಿ, ಇದು ಅಯ್ಯಪ್ಪ ಸ್ವಾಮಿ ಗುಡಿಯ ಮೇಲ್ಭಾಗದ ದೃಶ್ಯ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಗುಡಿಗೆ ಬಂದು ಎಲ್ಲರೂ ದರ್ಶನವನ್ನು ದರ್ಶನವನ್ನು ಪಡೆದು ಕೃಪೆಗೆ ಪಾತ್ರರಾದರು. ಇದು ಮೇಲಿನ ಮೇಲಿಂದ ಹಿಡಿದು ಇದು ಮೆಟ್ಟಿಲುಗಳ ಒಂದು ಇದು ಅಯ್ಯಪ್ಪ ಸ್ವಾಮಿ ಮೆಟ್ಟಿಲು. ಇದು ಒಳಗೆ ಅಯ್ಯಪ್ಪ ಸ್ವಾಮಿ ಗುಡಿ ಗರ್ಭಗುಡಿಗೆ ಹೋಗುವ ಇದು. ಬನ್ನಿ ನೋಡೋಣ, ಗರ್ಭಗುಡಿಯಲ್ಲಿ ಎಲ್ಲ ಭಕ್ತಾದಿಗಳು ನಮ್ಮ ಕುಶಾಲ ನೋಡಿ ಸರತಿ ಸಾಲಿನಲ್ಲಿ ನಿಂತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ವಂದಿಸಿ ತೀರ್ಥ ಪ್ರಸಾದವನ್ನು ತೆಗೆಂಡು ಸಾಲಾಗಿ ಭಕ್ತರು ಒಳ್ಳೆ.
ಇದು ಮೇಲಿನ ದೃಶ್ಯ. ಇದು ಅಯ್ಯಪ್ಪ ಸ್ವಾಮಿ ಗುಡಿ ಬಾಜು ನಮ್ಮ ಅನ್ನದಾನೇಶ್ವರ ಸ್ವಾಮಿಗಳು ಹಾಗೂ ಗು ನಗರದ ಪ್ರಮುಖ ಹಿರಿಯರು ಬಂದು ನಮ್ಮ ಅಯ್ಯಪ್ಪ ಸ್ವಾಮಿಯ ಗುಡಿಯ ಒಂದು ನೋಟ ನೋಟವನ್ನು ತಮ್ಮ ತಮ್ಮ ವಾಕ್ಯದಲ್ಲಿ ಹೇಳಿದರು. ಇದು ನೋಡು, ಭಾಷಣವನ್ನು ಕೇಳಲು ಬಂದು ನಮ್ಮ ಮುಂಡ್ರಿಗಿಯ ಜನ. ಇದು ಹೊರಗಿನ ದೃಶ್ಯ, ಮೇಲಿಂದ ಹಿಡಿದು ಶೂಟ್ ಮಾಡಿದ್ದು. ಭಾಳ ಚಂದ ಡೆಕೋರೇಷನ್ ಮಾಡ್ಯಾರ. ಇದು ಮತ್ತು ಆಮೇಲೆ ಮಧ್ಯಾಹ್ನದೂ ಪ್ರಸಾದ ಇತ್ತು, ಈಗನೂ ರಾತ್ರಿನೂ ಪ್ರಸಾದ. ಬಹಳ ಗದ್ದಲಿತ್ತು, ಭಾಳ ಗದ್ದಲ. ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ.